ವಿಜಯಪುರ ಜಿಲ್ಲೆಯ ತಾಳಿಕೋಟೆ ಪಟ್ಟಣದ ಬಸ್ ನಿಲ್ದಾಣದ ಮುಂಭಾಗದಲ್ಲಿರುವಂತಹ ಅಂಗಡಿಗಳನ್ನು ತೆರವುಗೊಳಿಸಿದ್ದನ್ನು ಖಂಡಿಸಿ ಹರಳಯ್ಯ ಸಮಾಜದ ವತಿಯಿಂದ ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹವನ್ನು ಮಾಡಲಾಯಿತು. ಪುರಸಭೆ ಮುಖ್ಯಾಧಿಕಾರಿಗಳಿಗೆ, ತಹಶೀಲ್ದಾರ್, ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡಿಕೊಂಡರು. ಪುರಸಭೆಯ ಮುಖ್ಯಾಧಿಕಾರಿ ಮೋಹನ್ ಜಾಧವ್ ಅವರಿಗೆ ದಾಖಲಾತಿ ಕೊಡ್ತೇವೆ, ಕಾಲಾವಕಾಶ ಕೊಡಿ ಅಂತ ಕೇಳಿದರು. ಇನ್ನು ನಮ್ಮ ಧ್ವನಿಗೆ ಸ್ಪಂದಿಸದ ಅಧಿಕಾರಿಗಳ ವಿರುದ್ಧ ಹೋರಾಟದ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನೀಡಿದರು. ಕಲಬುರಗಿಯ ಉಚ್ಚ ನ್ಯಾಯಾಲಯ ಸ್ಟೇ ಆದೇಶ ಮಾಡಿದರೂ ಕೂಡ ಪುರಸಭೆ ಮುಖ್ಯ ಅಧಿಕಾರಿ ಅದನ್ನು ಉಲ್ಲಂಘನೆ ಮಾಡಿದ್ದಾರೆ ಅಂತ ಹೋರಾಟ ನಿರತ ರಾಘವೇಂದ್ರ ವಿಜಾಪುರ ಅವರು ಸುದ್ದಿಗಾರರೊಂದಿಗೆ ತಿಳಿಸಿದರು. ವರದಿ ಬಂದೇ ನವಾಜ್ ಕೋಳ್ಯಾಳ್, ತಾಳಿಕೋಟೆ.
ಏ ಅಡ್ಡ ಹೊಡಿಲೇ ಈಗ, ಏ ಈಗ ಅಡ್ಡ ಹೊಡಿ.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಬರ್ಬೇಕು ನಮ್ಗೆ, ಬರ್ಬೇಕ್ರಿಗೆ
ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ, ಕಿತ್ತೂರು ರಾಣಿ ಚೆನ್ನಮ್ಮನಿಗೆ.
ವಿಜಯಪುರ ಜಿಲ್ಲೆ ತಾಳಿಕೋಟೆ ತಾಲೂಕಿನ ತಾಳಿಕೋಟೆ ನಗರದೊಳಗೆ ಏನ್ ತೆರವು ಕಾರ್ಯಾಚರಣೆ 2 ದಿನದ ನಂತರ ಪುರಸಭೆದವ್ರು ನಡೆಸಿದ್ರು. ಅದು ನಮ್ಗೆ ಗೊತ್ತಾದ ತಕ್ಷಣ ನಾವು ಪುರಸಭೆಯವರಿಗೆ, ತಹಸೀಲ್ದಾರ್ ಅವ್ರಿಗೆ, ಜಿಲ್ಲಾಧಿಕಾರಿ ಅವ್ರಿಗೆ ಮನವಿ ಮಾಡ್ಕೊಂಡೇವಿ. ನಮ್ಮ ಅಂಗಡಿಗಳು ಫುಟ್ಪಾತ್ ಮೇಲೆ, ಚರಂಡಿ ಮೇಲೆ ಇಲ್ಲ, ನಾವು ನ್ಯಾಯಸಮ್ಮತವಾಗಿದ್ದೇವೆ ಅಂತೇಳಿ ನಮ್ಮ ಹತ್ರ ಇರೋ ಎಲ್ಲ ದಾಖಲೆಗಳನ್ನು ಒಯ್ದು ಅವ್ರಿಗೆ ಮನವಿ ಕೊಟ್ಟಿವಿ. ಮನವಿ ಆದ್ಮೇಲೆ ಅದನ್ನು ಪರಿಶೀಲಿಸಿ ನಮ್ಗೆ ಅವ್ರು ಉತ್ತರ ಕೊಡ್ಬೇಕಾಗಿತ್ತು. ಯಾವುದೇ ರೀತಿಯ ನಮ್ಮ ಮನವಿಗೆ ಉತ್ತರ ಕೊಡ್ಲಿಲ್ಲ. ಅದಾದ್ಮೇಲೆ ಇವತ್ತು ತೆರವು ಮಾಡುವ ಸಂದರ್ಭದಲ್ಲಿ ನಾವು ಬೆಳಗ್ಗೆ ನಾವೆಲ್ಲರೂ ಕುಟುಂಬ ಸಮೇತ ನಮ್ಮ ಎಲ್ಲ ಸಮಾಜದವ್ರು ಸೇರಿ ಇಲ್ಲಿ ಒಂದು ಪ್ರತಿಭಟನೆ ಹಮ್ಮಿಕೊಂಡೇವಿ. ಅವಾಗ ಅವ್ರು ಬಂದಾಗ ಅವ್ರ ಹತ್ರ ವಿನಂತಿಯನ್ನ ಮಾಡ್ಕೊಂಡೇವಿ, ಕೈ ಚಾಚಿ ಕೇಳ್ದೇವಿ, ಖಾಲಿ ಬಿದ್ದು ಕೇಳ್ದೇವಿ. ಅವ್ರು ಯಾವ್ದಕ್ಕೂ ಬಗ್ಲಿಲ್ಲ. ಅವಾಗ ಎಲ್ಲ ತೆರವು ಕಾರ್ಯಾಚರಣೆ ಮಾಡಕ್ ಶುರು ಮಾಡಿದ್ರು. ಸರ, ಲಾಸ್ಟಿಗೆ ಹಾಳಂತೂ ಮಾಡಕ್ ಹೋಗ್ಬೇಡ್ರಿ, ನಾವು ತಕ್ಕೋತೀವಿ ಅಂತಂದಾಗ ನಾವೆಲ್ಲರೂ ನಮ್ದು ಉಳಿಬೇಕು ಅನ್ನೋ ಸಲ ನೋವಿನಿಂದ ನಾವು ತಕ್ಕೊಳಕ್ ಶುರು ಮಾಡಿದಾಗ ನಾವು ಅದ್ರ ಜೊತೆಗೆ ಎಲ್ಲಾ ದಾಖಲಾತಿ ಜೊತೆಗೆ ನಾವು ಕಲಬುರ್ಗಿ ಪೀಠದ ಉಚ್ಚ ನ್ಯಾಯಾಲಯದೊಳಗೆ ನಮ್ದು ಹೋರಾಟ ನಡೆದಿತ್ತು. ಮತ್ತೊಮ್ಮೆ ಈಗಾಗಲೇ ಮೊದಲೊಮ್ಮೆ ಹೋರಾಟ ಮಾಡಿದ್ದೇವೆ, ಆ ಆದೇಶನೂ ಉಲ್ಲಂಘನೆ ಮಾಡ್ಯಾರ. ಈ ಹೊಸದ್ ನಡೆದಿತ್ತು, ನಾವು ಸ್ಟೇ ತಗೊಂಡ್ಬರ್ಬೇಕನ್ನೋ ಪ್ರಯತ್ನದಲ್ಲಿ ಇದ್ದೇವೆ. ನಮಗ್ 11 ಗಂಟೆ 11:15ರಿಂದ 11:30ರವರೆಗೆ ನಮ್ಮ ವಕೀಲರು ನಮಗ್ ಫೋನ್ ಮಾಡಿ ಹೇಳ್ತಾರ ಸ್ಟೇ ಸಿಕ್ಕಿದೆ ಅಂತೇಳಿ. ಆದ್ರೆ ಸಿಕ್ಕಿದೆ ಅನ್ನೋ ಮಾತಿಗೆ ನಾವಿಲ್ಲಿ ಹೇಳಕ್ ಆಗೋದಿಲ್ಲ. 12 ಗಂಟೆ 14 ನಿಮಿಷದ ಹೊತ್ತಿಗೆ ನಾವು ಚೀಫ್ ಆಫೀಸರಿಗೆ ಹೋಗಿ ಓವರ್ ಆಲ್ ಆರ್ಡರ್ ಕಾಪಿ ನಾವು ಹೋಗಿ ತೋರಿಸ್ತೇವೆ, ಸರ್ ನಮಗೆ ಸ್ಟೇ ಸಿಕ್ಕೈತ್ರಿ, ದಯವಿಟ್ಟು ಇದು ಪರಿಶೀಲನೆ ಮಾಡ್ರಿ, ನಿಂದ್ರಿಸ್ರಿ ಅಂತ ಹೇಳಿಲ್ಲ, ನಾವು ಪರಿಶೀಲನೆ ಮಾಡಿ ಇದನ್ನ ನಿಂದ್ರಿಸ್ರಿ ಅಂತ ಕೇಳಿದಾಗ ಅವ್ರು ಯಾವ್ದೂ ಇದು ಮಾಡ್ಲಿಲ್ಲ. ಅವಾಗ ಅವ್ರೊಂದು ಘಟನೆ ನಡೀತು. ನಾವ್ ಹೇಳಿದ ತಕ್ಷಣ ಒಂದ್ ಸ್ವಲ್ಪ ದೂರ ಹೋಗಿ ಒಬ್ರಿಗೆ ಯಾರಿಗೋ ಫೋನ್ ಮಾಡಿದ್ರು, ಒಬ್ಬ ರಾಜಕೀಯ ವ್ಯಕ್ತಿ. ಅವರು ಯಾರೋ ಒಬ್ರಿಗೆ ಫೋನ್ ಮಾಡಿ ಅವ್ರ ಮಾರ್ಗದರ್ಶನ ನಡ್ಕೊಂಡು ತಕ್ಷಣ ಫೋನ್ ಸ್ವಿಚ್ ಆಫ್ ಮಾಡಿದ್ರು. ಇದನ್ನ ನಾವು ಇವತ್ತಿನ ಈ ಟೆಕ್ನಾಲಜಿಯಲ್ಲಿ ಅವ್ರ ಮೊಬೈಲ್ ಯಾವಾಗ ಸ್ವಿಚ್ ಆಫ್ ಆಯ್ತು ತೆಗಿತೀವಿ ಅನ್ನೋದು ನೀವು ತೆಗೆದು ನೋಡ್ಬೋದು. ಅವ್ರ ಫೋನ್ ಸ್ವಿಚ್ ಆಫ್ ಮಾಡಿ ಜಿಲ್ಲಾಡಳಿತದಿಂತ್ರ, ಜಿಲ್ಲಾಧಿಕಾರಿ ಕಡೆಯಿಂದ ಏನ್ ಆದೇಶ ಬರ್ಬೇಕಾಗಿತ್ತು, ಸ್ಟೇ ಸಿಕ್ಕೈತಿ ಮಾಡೈತಿ ಅಂತೇಳಿ, ಅದು ಎಲ್ಲ ಫೋನ್ ಸ್ವಿಚ್ ಆಫ್ ಮಾಡಿ ಧಿಕ್ಕರಿಸಿ ಯಾವಾಗ ಸ್ಟೇ ಸಿಕ್ಕೈತಿ ಅನ್ನೋದು ಗೊತ್ತಾಯ್ತು. ಅವ ರಭಸದಿಂದ ಅವ್ರು ಕಾರ್ಯಾಚರಣೆ ಮಾಡಿ ಚಾಲೂ ಮಾಡಿ ಎಲ್ಲ ಬೀಳಿಸ್ಬಿಟ್ರು,
ಅಂದ್ರೆ ಒಟ್ಟಾರೆ ಉದ್ದೇಶಪೂರ್ವಕವಾಗಿ ಮಾಡಿ.
ಉದ್ದೇಶಪೂರ್ವಕವಾಗಿ ಬೀಳಿಸಿದ್ರು.
ಹಾಂ.
ಇದ್ರೊಳಗ ಯಾರ್ದು ರಾಜಕೀಯ ಪ್ರೇರಿತ ಐತಿ ಏನೈತಿ ಗೊತ್ತಿಲ್ಲ. ನಮಗ ಅನಸ್ತೈತಿ ಇದ್ರ ಶಾಸಕರು ನಮ್ಮ ಹತ್ರ ನಮ್ಮ ಯಾವ್ದಕ್ಕೂ ಸ್ಪಂದನೆ ಮಾಡ್ಲಿಲ್ಲ, ಶಾಸಕರು ನಮ್ದು ಕಷ್ಟಗಳನ್ನ ನೋಡ್ಲಿಲ್ಲ. ಒಂದ್ ಮಾತು ಹೇಳಿದ್ರು ಉಳಿತಿತ್ತ ಮಾಡ್ತಿತ್ತ, ಯಾವ್ದು ನಮ್ಗೆ ಕೇಳಿಲ್ಲ, ಎಲ್ಲಾ ಬೀಳಿಸ್ಬಿಟ್ರು. ಕೊನೆಗೆ ಎಲ್ಲಾ ಬೀಳಿಸಿದಾದ್ಮೇಲೆ ಹೇಳ್ತಾರೆ ಸ್ಟೇ ಸಿಕ್ಕೈತಿ ಬಂದ್ ಮಾಡಿರ್ತಿ. ಬಂದ್ ಮಾಡಕ್ ಉಳ್ದೈತೇನ್ರಿ ಇಲ್ಲಿ?
ಒಟ್ಟಾರೆ ನಿಮ್ಮ ಬೇಡಿಕೆ ಏನಂದ್ರೆ?
ನಮ್ ಬೇಡಿಕೆ ನೋಡ್ರಿ, ನಾವ್ ಹೇಳೋದು ಇಷ್ಟೇ, ನಮ್ದು ಉಪಜೀವನ ನಡ್ದೈತಿ ಇಲ್ಲಿ.
ಹಾಂ. ಹಾಂ.
ನಾವು ಅತಿಕ್ರಮದೊಳಗ ಗಟ್ರ ಮ್ಯಾಗ ಫುಟ್ಪಾತ್ ಮ್ಯಾಗ ಇಲ್ಲ.
ಹಾಂ.
ನಾವು ನಮ್ದೇ ಆದ ನಮಗೆ ಯಾವಾಗ 1983ರೊಳಗ ಅದ್ರಗಿಂತ ಮುಂಚೆಯಿಂದ ನಮ್ಮ ಹಿರಿಯರಲ್ಲಿ ನೋಡ್ಕೋತ ಬಂದಾರ. 1983ರಾಗ ನಮ್ಗ ಲಿಡ್ಕರ್ ಡಿಪಾರ್ಟ್ಮೆಂಟ್ ಡಬ್ಬಿಗಳು ಕೊಟ್ಟಾರ. ಅದು ಮುಂದೆ 1999ರಾಗ ಇಲ್ಲಿ ಬೆಂಕಿ ಹಚ್ಚಿ ನಮ್ಮ ಹತ್ರ ಇರೋ ಸಾಕ್ಷ್ಯಗಳು ನಾಶ ಆಗ್ಯಾವ. ಬೇಕಂದ್ರೆ ಅದನ್ನು ನಾವು ಸ್ವಲ್ಪ ಸಮಯಾವಕಾಶ ಕೊಟ್ರೆ ಒದಗಿಸ್ತೇವೆ ಅಂತ ಹೇಳಿವಿ.
ನಮಗೇನೈತಿ ವಾಪಸ್ ಯಥಾಸ್ಥಿತಿ ನಮ್ದಿತ್ತು, ಆ ಸ್ಥಿತಿ ನೀವು ವಾಪಸ್ ನಮಗೆಲ್ಲ ಹಾನಿಯಾಗಿರೋದನ್ನ ಭರಿಸ್ಕೊಟ್ಟು ನಮ್ಮ ಮಳಿಗೆಗಳನ್ನ ನಿರ್ಮಾಣ ಮಾಡಿ ನಮ್ಮ ಉಪಜೀವನ ನಡೆಸ್ಕೊಡ್ಬೇಕು. ಈ ದೌರ್ಜನ್ಯ ಮತ್ತು ಅನ್ಯಾಯವನ್ನ ಮಾಡಿದಂತ ಮುಖ್ಯಾಧಿಕಾರಿಗಳ ಕಠಿಣ ಶಿಕ್ಷೆ ಆಗಬೇಕು. ಅವರು ಈ ನೌಕರಿ ಇತ್ರ ಮುಖ್ಯಾಧಿಕಾರಿ ಇತ್ರ ವಜಾ ಆಗಬೇಕು, ಡಿಸ್ಮಿಸ್ ಆಗ್ಬೇಕು. ನಮ್ದು ಇದು ಬೇಡಿಕೆ. ಇದಕ್ಕೆ ಜಿಲ್ಲಾಧಿಕಾರಿಯವರು ತಕ್ಷಣ ನಮ್ಗೆ ಸ್ಪಂದಿಸಿ ನಮ್ಗೆ ನ್ಯಾಯ ಕೊಡಿಸ್ಬೇಕು.
ಹೋರಾಟ ಏನು?
ಇದು ಹೋರಾಟ ನಿರಂತರ ಹಿಂಗೆ ಸಾಕ್ತೈತ್ರಿ. ಆಲ್ರೆಡಿ ಅವರು ಹೈಕೋರ್ಟಿನ ಆದೇಶವನ್ನು ಉಲ್ಲಂಘನೆ ಮಾಡಿದ್ದು ಮತ್ತೊಮ್ಮೆ ಈಗ ಮುಖ್ಯಾಧಿಕಾರಿ ಮೇಲೆ ನಾವು ಕೇಸ್ ಮಾಡ್ತೀವಿ.
ಓಕೆ ಓಕೆ, ಇದೇನು ಹೋರಾಟ ನಿರಂತರ ರೀ?
ನಿರಂತರ.
ಹಾಂ, ಯಾವುದೇ ಕಾರಣ
ರಾತ್ರಿನೂ ಇಲ್ಲೇ ಇರ್ತೇವೆ, ಹಗಲೊತ್ತು ಇಲ್ಲೇ ಇರ್ತೇವೆ. ನಮ್ದು ಯಾವಾಗಲೂ ನಿರಂತರವಾಗಿ ಹೋರಾಟ ಇಲ್ಲೇ ಇರ್ತೇವೆ.
ಸ್ಥಳಕ್ಕೆ ಯಾರಾದರೂ ಏನಾದ್ರು ಬೇಡಿಕೆ?
ನಮಗೆ ನ್ಯಾಯ ಸಿಗುವವರೆಗೂ, ನಮಗೆ ವಾಪಸ್ ನಮ್ಮ ಮಳಿಗೆ ನಿರ್ಮಾಣ ಆಗಿ ನಮಗೆ ವಾಪಸ್ ನಮ್ಮ ಉಪಜೀವನ ಚಾಲೂ ಆಗೋವರೆಗೂ ನಾವು ಇಲ್ಲೇ ಇರ್ತೀವಿ.
ಹಾಂ ಸರ್, ನಿಮ್ಮ ಹೆಸರು?
ನನ್ನ ಹೆಸರು ರಾಘವೇಂದ್ರ ರೀ, ಶಿವಶರಣ ಹರಳಯ್ಯ ಸಮಾಜದ ನಾನು.
ಓಕೆ, ಧನ್ಯವಾದಗಳು.